ಯಾರಿಗೆ ಆದ್ರೂ ಕೆಲಸ ಮಾಡ್ತೀರಾ ಸರ್? ಇಬ್ಬರಲ್ಲಿ ಯಾರಿಗೆ ಆದ್ರೂ ಕೆಲಸ ಮಾಡ್ತೀರಾ?
ನಾನು ಇಬ್ಬರಿಗೆ ಆದರೆ ಹೈಕಮಾಂಡು ಹೋದ್ರೂ ಸಹ ನಮಗೆ ಪಕ್ಷಕ್ಕೆ ವಿರೋಧ ಚಟುವಟಿಕೆ ಯಾರು ಮಾಡಿದಾರೋ ಅಂಥವ್ರಿಗೆ ಯಾವುದೇ ಕಾರಣಕ್ಕೂ ನಾವು ಕೆಲಸ ಮಾಡೋದಿಲ್ಲ. ಅವ್ರನ್ನ ಸೋಲಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಒಂದ್ ವೇಳೆ ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ
ಅವ್ರನ್ನ ಸೋಲಿಸ್ತೀವಿ. ಅವ್ರಿಗೆ ಟಿಕೆಟ್ ಕೊಟ್ಟರು ಸಹ ಸೋಲಿಸ್ತೀವಿ.
ಅಂದ್ರೆ ಪಕ್ಷನಿಷ್ಠೆ ಬಗ್ಗೆ ಮಾತಿಲ್ಲ ನಿಮ್ಮ ಹತ್ರ? ಪಕ್ಷನಿಷ್ಠೆ
ಪಕ್ಷನಿಷ್ಠೆ ನಮ್ಮ ಪಕ್ಷಕ್ಕೆ ಬಂದು ಅಧಿಕಾರಕ್ಕೆ ಅನುಭವಿಸಿ ನಮಗೆ ಮೋಸ ಮಾಡಿದಾಗ ನಾವು ಅವ್ರಿಗೆ ಉತ್ತರವನ್ನು ಕೊಡಬೇಕಾಗುತ್ತಾಗ, ಅದು ನಮ್ಮ ಧರ್ಮ ತಾನೆ. ಆ ಕೆಲಸ ನಾವು ಮಾಡ್ತೀವಿ.
ಓಕೆ ಸರ್, ಈಗ ನಿಮ್ಮ ಪಕ್ಷದಲ್ಲೇ KMF ಅಲ್ಲಿ ಇಬ್ಬರು ಅಭ್ಯರ್ಥಿಗಳ ಹೆಸರು ಕೇಳಿ ಬರ್ತಿದೆ. ಒಬ್ಬರೇನೋ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಪಕ್ಷದಲ್ಲಿ ಕಾಂಗ್ರೆಸ್ ಹೋಗ್ಬಿಡ್ತಾರೆ ಅನ್ನೋ ಸಾರ್ವಜನಿಕವಾಗಿ ಮಾತಾಡ್ಕೊಂಡು.
ಈಗ ಅವ್ರವ್ರ ಅಭಿಪ್ರಾಯ, ಟಿಕೆಟ್ ಸಿಗದೆ ಇದ್ರೆ ಕಾಂಗ್ರೆಸ್ಗೆ ಹೋಗ್ತಾರೋ ಇನ್ನೊಂದು ಪಕ್ಷಕ್ಕೆ ಹೋಗ್ತಾರೋ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನಮ್ಮ ಹೈಕಮಾಂಡ್ ಇವತ್ತು 3 ಗಂಟೆಗೆ 4 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ. ಆ ಡೆಲಿಗೇಟ್ ಅಭಿಪ್ರಾಯವನ್ನು ತೆಗೆದುಕೊಂತಾರೆ. ಯಾರಿಗೆ ಡೆಲಿಗೇಟ್ ಅಭಿಪ್ರಾಯ ಹೆಚ್ಚಾಗಿ ಬರುತ್ತೋ ಅವ್ರನ್ನ ಅಭ್ಯರ್ಥಿ ಮಾಡ್ತಕ್ಕಂಥ ಕೆಲಸ ನಮ್ಮ ಹೈಕಮಾಂಡ್ ಮಾಡುತ್ತೆ.
ಚುನಾವಣೆ ಸ್ಪರ್ಧೆ ಗೆಲ್ಲುವಂತ ಸಂಭವ ಇದೆಯಾ? ಇದಕ್ಕೇನು ಹೇಳ್ತೀರಾ
ಸರ್? ಇವತ್ತು ಚಿಮುಲ್ ಚುನಾವಣೆ ಬಂದಿದೆ. ಇವತ್ತು VSS ಚುನಾವಣೆಯೂ ಆಗಿದೆ. ನಮ್ಮ ಜಾತ್ವಾರ VSS ಚುನಾವಣೆ ಆಗಿದೆ. ಅದ್ರ ಜೊತೆಗೆ ಇವತ್ತು ನೀವು ನೋಡ್ತಾ ಇರ್ಬೋದು, ಧರ್ಮ ಹೇಗಿದ್ರೆ ಜಯ ಇದ್ದೇ ಇರುತ್ತೆ. ನಾವು ಆ VSS ಅನ್ನು 15 ವರ್ಷದಿಂದ ಇನಾಮ್ನೆಸ್ ಮಾಡಿಕೊಂಡು ಉತ್ತಮವಾಗಿ ಅಭಿವೃದ್ಧಿಯನ್ನು ಮಾಡಿದ್ದೀವಿ. 3 ಟರ್ಮ್ 15 ವರ್ಷ ಇನಾಮ್ನೆಸ್ ಆಗಿದೆ. ಕೆಲವು ಮುಖಂಡರು ಸಮಾಜ ಘಾತಕರು ಅಂತೀನಿ ಅವ್ರನ್ನ, ಮುಖಂಡರು ಅನ್ನೋದಿಲ್ಲ. ಯಾಕೆಂದರೆ ಒಂದು ಸಂಘ ಬೆಳಿಬೇಕಾಗಿದ್ರೆ ಆ ಸಂಘವನ್ನು ಹಾಳು ಮಾಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಅಲ್ಲಿ ಚುನಾವಣೆ ಮಾಡಬೇಕು, ಕೃಷ್ಣಮೂರ್ತಿ ಮುಖಭಂಗ ಮಾಡಬೇಕು ಅಂತ ಒಂದು ವಾರ ಕೆಲಸ ಮಾಡಿದ್ರು. ಎಷ್ಟು ನೀವು ನಾಮಿನೇಷನ್ ಹಾಕಿ ಚುನಾವಣೆ ಖರ್ಚಾಗ ನಾವು ಮಾಡ್ತೀವಿ ಅಂತಕ್ಕಂಥ ಇದು ಮಾಡಿ ನಾಮಿನೇಷನ್ ಹಾಕಿದ್ರು ಸುಮಾರು 45 ಜನ. ನಾವು ಈಗ 45 ಜನ ಕೂತ್ರಿಸಿ ನಮ್ಮ ಮುಖಂಡರನ್ನಾಗ ಕೂತ್ರಿಸ್ಕೊಂಡು ಆ ಸಂಘ ಯಾವ ರೀತಿ ಬೆಳ್ಕೊಂಡು ಬಂದಿದೆ, ರೈತರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತಕ್ಕಂಥ ಮನವರಿಕೆ ಮಾಡಿದೆ. ಪ್ರತಿಯೊಬ್ಬರು ಬಂದಿರತಕ್ಕಂಥವ್ರು 45 ಜನ ಚುನಾವಣೆ ಬೇಡ, ನಾಮಿನೇಷನ್ ಮಾಡಿ ಅಂತಕ್ಕಂಥ ಮನವಿ ಅವರೇ ಮಾಡಿದ್ರು. ಪ್ರತಿಯೊಬ್ಬರು ಅವರೇ ಸೈನ್ ಮಾಡಿಕೊಟ್ರು. ಈಗ ಇವತ್ತು ಉತ್ತಮವಾದಂಥ ಬಾಡಿಯನ್ನು ತಂದಿದ್ದೀನಿ. ಅದ್ರ ಬಗ್ಗೆ ಕೂಲಂಕುಷವಾಗಿ ಅಧ್ಯಕ್ಷ ಆಗ್ತಾರೆ. ಈಗ ಅವತ್ತು ನಿಮ್ಮ ನಗ ಕರೆಸಿ ಆ ಜಾತ್ವಾರ ಸೊಸೈಟಿ ಹತ್ರನೇ ಮಾಹಿತಿಯನ್ನು ಕೊಡ್ತೀನಿ. ಆ ಸಮಾಜ ಘಾತಕರಿದ್ರಾಗ ಚುನಾವಣೆ ಅವ್ರು ಮಾಡ್ಬೇಕಂದ್ರು ಆಗ ಹಾಕಿರ್ತಕ್ಕಂಥ ಅಭ್ಯರ್ಥಿಗೆ ಅವ್ರ ಕಡೆ ಬಂದಿದ್ರಾಗ ಅವರೇ ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡು ಹೋಗಿರ್ತಕ್ಕಂಥ ಉದಾಹರಣೆ. ಅದ್ರ ಜೊತೆಗೆ ಇವತ್ತು ಕೋಚಿಮಲ್ ಅಲ್ಲಿ ಯಾರು ನಿಜವಾಗೂ ಕೆಲಸ ಮಾಡಬೇಕೋ ಅವ್ರ ಆಯ್ಕೆ ಆಗೇ ಆಗ್ತಾರೆ.
ಇವತ್ತು ತಮ್ಗೆಲ್ರಿಗೂ ಗೊತ್ತಿದೆ, ಕೋಚಿಮುಲ್ ನಮ್ಮ ಕೋಲಾರದಿಂದ ವಿಭಜನೆ ಆಗಿದೆ. ಇವತ್ತು ಚುನಾವಣೆ ಫೆಬ್ರವರಿ 1ನೇ ತಾರೀಕಿದೆ. ಯಾರ ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾರೋ ಅಂಥ ಅಭ್ಯರ್ಥಿಗಳನ್ನ ನಮ್ಮ ತಾಲೂಕಿನ ಜನ ತುಂಬ ಬುದ್ಧಿವಂತರು, ಅವರು 100ಕ್ಕೆ 100 ಆಯ್ಕೆ ಮಾಡ್ತಾರೆ.
ನೀವೇನ ಆಕಾಂಕ್ಷಿ ಆಗಿದ್ದೀರಾ?
ನಾನು ಆಕಾಂಕ್ಷಿಗ ಯಾರು ಕೆಲಸ ಮಾಡಬೇಕೋ ಅಂಥವ್ರನ್ನ ಗೆಲ್ಲಿಸೋದಕ್ಕೆ ನಾವು ಶತಪ್ರಯತ್ನ ಮಾಡ್ತೀವಿ.